ಮೋದಿ ಫ್ಯಾನ್ಸ್ ನಾವೆಲ್ಲ. ನಾವು ಬ್ಲಡ್ ತೆಗೆದ್ರು ಬಿಜೆಪಿ ರಕ್ತ ನಮ್ಮ ಮೈಲೇ ಇರ್ತೈತೆ. ಆದ್ರೆ ಈ ಸತಿ ಮಾತ್ರ ನಾವು ಸತ್ರು ಬಿಜೆಪಿ ಹಾಕಲ್ಲ. ಸಂಗಣ್ಣವ್ರು ಬಿಟ್ಟು ಯಾರಾದ್ರೂ ನಿಂತ್ಕೊಂಡ್ರೆ ನಿಜವಾಗ್ಲೂ ನಾವು ಮನೆ ಮನೆಗೆ ಅಡ್ಡಾಡಿ ಕಾಂಗ್ರೆಸ್ ಹಾಕ್ತೀವಿ, ಇಲ್ಲಾಂದ್ರೆ ಬೈಠಕ್ ಮಾಡಿಸ್ತೀವಿ, ವೋಟ್ ಮಾಡಿಸೋದಿಲ್ಲ. ಈ ಕ್ಷೇತ್ರ ಸಂಗಣ್ಣವ್ರು ನಿಂತ್ರೆ ಮಾತ್ರ ಗೆಲ್ತಾರೆ. ಸಂಗಣ್ಣವ್ರು ಬಿಟ್ಟು ಯಾರು ನಿಂತ್ರೆ ಇದು ಅನಾಸ್ಥವಾಗಿ ಇದು ಒಂದು ಸೀಟ್ ಕಳ್ಕೊಂತೀವಿ. ನಾನು ನಿಜವಾಗ್ಲೂ ನಮ್ಮ ಕೊಪ್ಪಳದ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಹೇಳ್ತೇನೆ, ದಯವಿಟ್ಟು ಇದು ಅನ್ಯಾಯ ಆಗ್ತದೆ. ಟಿವಿಯಲ್ಲಿ ಇದನ್ನ ಬಹಳ ಹೈಲೈಟ್ ಮಾಡಿ ತೋರಿಸ್ಬೇಕು. ನಮ್ಮ ಸಾಹೇಬ್ರು ನಿಜವಾಗ್ಲೂ ಅವರಿಗೆ ಬಹಳ ಅನ್ಯಾಯ ಆಗ್ತಿದ್ದಾರೆ. ಇಷ್ಟು ಸುಧಾರಣೆ ಯಾವ ಮಾಡ್ಯಾರ ಹೇಳ್ರಿ MP ಕ್ಷೇತ್ರದಲ್ಲಿ? ಇಡೀ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಎಷ್ಟು ರೈಲ್ವೆ ಕ್ರಾಂತಿ ಆಗಿದೆ, ಎಷ್ಟು ಟ್ರಾನ್ಸ್ಪೋರ್ಟ್ ಆಗಿದೆ. ಇಂಥ ಟಿಕೆಟ್ ತಪ್ಪಿಸ್ತಾರಂದ್ರೆ ಇದು ದೊಡ್ಡ ಅನ್ಯಾಯ. ದಯವಿಟ್ಟು ನನ್ನ ನಾಳೆ ಬೆಳಗ್ಗೆ ಇದು ಪ್ರತಿಭಟನೆ ಮಾಡಿಸ್ತೀವಿ. ನಮ್ಮ ಎಲ್ಲ ನಮ್ಮ ಜಿಲ್ಲಾ ಎಲ್ಲರೂ ನಾವು ಪ್ರತಿಭಟನೆ ಮಾಡ್ತೀವಿ.
ಎಲ್ಲರೂ ಪ್ರತಿಭಟನೆ ಮಾಡ್ತಾರೆ, ಎಲ್ಲರೂ ಪ್ರತಿಭಟನೆ ಮಾಡ್ತೀವಿ.
ನಾವು ನಿಜವಾಗ್ಲೂ ಇದು ಬಹಳ ಅನ್ಯಾಯ ಆಗ್ತಿದೆ ಸಾಹೇಬ್ರಿಗೆ. ದಯವಿಟ್ಟು ನಾವು ಪ್ಲೀಸ್ ನಮ್ಮ ಸಾಹೇಬರಿಗೆ ಟಿಕೆಟ್ ಸಿಗಬೇಕು
ಹೋಗೋದಲ್ರಿ ನಾವು ಎಲೆಕ್ಷನ್ಯಾಗ ಯಾವ್ದು ಪಾರ್ಟಿಗೂ ಸಪೋರ್ಟ್ ಮಾಡಲ್ಲ. ನಮ್ಮ ಸಾಹೇಬ್ರಿಗಿಲ್ಲ ಅಂದ್ರೆ ಯಾವ ಪಾರ್ಟಿಗೂ ಸಪೋರ್ಟ್ ಮಾಡಲ್ಲ.
ರೀ. ಅಧ್ಯಕ್ಷ, ದಯವಿಟ್ಟು ನಿಮ್ಮ ಸ್ಥಾನಕ್ಕೆಲ್ಲ ರಾಜೀನಾಮೆ ಕೊಡ್ಬೇಕು.
ರಾಜೀನಾಮೆ ಕೊಟ್ಬಿಡ್ರಿ ಎಲ್ಲರನ್ನ.
ನೀವು ನಿಮ್ಮ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ನೀವೆಲ್ಲ ಪದಾಧಿಕಾರಿಗಳು.
ನಾವು ಧರಣಿ ಅಂತ ನಾಳೆ ಕುಂತ ಕೊಡೋದು ಅಂತ ಹೇಳ್ಬಿಟ್ಟು ಸರ್
ದಯವಿಟ್ಟು ನಾವು ನೋಡಿ ಸರ್, ನಾಳೆ ಪ್ರತಿಭಟನೆ ಮಾಡ್ತೀವಿ. ಎಲ್ಲ ನಮ್ಮ ಪದಾಧಿಕಾರಿಗಳು ರಾಜೀನಾಮೆ ಕೊಡ್ಬೇಕು.
ಮಾಡ್ತೀವಿ ಸರ್.
ನಿಮ್ಗೇನಾದ್ರೂ ಸಂಗಣ್ಣರ ಸಾಹೇಬ್ರ ಬಗ್ಗೆ ಅಭಿಮಾನ, ಬಿಜೆಪಿ ಬಗ್ಗೆ ಅಭಿಮಾನ, ಮೋದಿ ಅವ್ರ ಬಗ್ಗೆ ಅಭಿಮಾನ ಇತ್ತಂದ್ರೆ ಈ ಇಲ್ಲ ಯಾರೋ ಬಕೆಟ್ ರೊಕ್ಕ ಇಸ್ಕೊಂಡು ಇವತ್ತು ಟಿಕೆಟ್ ಬೇರೆ ಮಾಡ್ಕೊಂತ ಇದಾರೆ. ದಯವಿಟ್ಟು ಇದನ್ನ ದಯವಿಟ್ಟು ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಇಲ್ಲೇ ಇದ್ರೆ ನೀವು ನಾಳೆ ರಾಜೀನಾಮೆ ಕೊಡ್ಬೇಕು. ನೀವು ನಿಜವಾಗ್ಲೂ ಹೇಳ್ತೀನಿ ನೋಡಿ
ಪಕ್ಕ ಪಕ್ಕ ಬಕೆಟ್ ಹಿಡಿದಾರ ಇದ್ರಾಗ, ಪಕ್ಕ ಬಕೆಟ್ ಹಿಡಿದ ರಮೇಶ್ ವೈದ್ಯ ಪಕ್ಕ ಬಕೆಟ್ ಹಿಡಿದ
ಸರ್, ದಯವಿಟ್ಟು.
ಸರ್, 2018ರಲ್ಲಿ ಫಸ್ಟ್ ಬಿಜೆಪಿನೇ ಇದ್ದಿಲ್ಲ ಕೊಪ್ಪಳ ಕ್ಷೇತ್ರದಲ್ಲಿ.
ನೋಡಿದ್ರಾಗ. ಹೇಳ.
ಬಿಜೆಪಿ ಇವತ್ತು ಈ ಒಂದು ಲೆವೆಲಿಗೆ ಬೆಳೆಯೋದಕ್ಕೆ ಕಾರಣನೇ ಸಂಗಣ್ಣ ಸಾಹೇಬ್ರು.
ಅಲ್ಲಿ ಒಬ್ಬ ಇದ್ರಾಗ ಹುಲಿಯಾಗಿದ್ದಾರ ಒಬ್ಬ ರಮೇಶ್ ವೈದ್ಯ ಅಂತ 7 ಮೀಟರ್ ಹಿಡ್ದ ಅವ ಹಿಡ್ದನವ.
ಈಗ ಅವರಿಂದ
ಏ ನಿಜ ನೋವಾಗತ್ರಿ ಕಾರ್ಯಕರ್ತರಿಗೆ, ನೋವಾಗತ್ತೆ.
ಏ ಇಲ್ಲ ಸರ, ನೋವಾಗತ್ತಲ್ರಿ ಸರ.
ನಾಲ್ಕು ನಾಲ್ಕು ಸುಟ್ಕೇಸ್ ತಗೊಂಡು, ನಾಲ್ಕು ನಾಲ್ಕು ಸುಟ್ಕೇಸು
ಇವತ್ತು 4 4 ಟೈಮ್ MLA ಬೇರೆ ಇದ್ದಾರೆ ನಮ್ಮ ಪಾರ್ಟಿಗೆ. ಇವತ್ತು ನಾವು ಕಾರ್ಯಕರ್ತ ಸಾಯ್ಬೇಕಾಗ್ತದೆ.
ಏನ್ ಮಾಡಿದ್ರ? ಏನಾರ ಮಾಡಿದ್ರ ತಪ್ಪು ಹೇಳ್ಬೇಕ್ರಿ ಸರ.
ಅಲ್ರಿ, ಇದ್ರ ಇದ್ರಾಗ ಹಿಂದದಾರ ನೋಡಂತ.
ಇಂಥದ್ದು ಮಾಡ್ಯಾರ, ಇಂಥದ್ದಿಲ್ಲ ಅಂತ.
ಮಂದಿ ಕಾಲ್ತು ಟಿಕೆಟ್ ಕೊಡ್ಸ್ಯಾರಲ್ಲ ಓಡಾಡಿ ಆಗಿ JDSನಾಗ ಒಳ್ಳೆ ವರ್ಚಸ್ ಇಟ್ಕೊಂಡು ನಡ್ಕೊಂಡು ಹೊಂಟಂತ ಅಂತವ್ರನ್ನ ಯಾರೋ ಲಕ್ಷ್ಮಣ್ ಸವದಿ ಅಂತವ್ರು ಇವತ್ತು ಪಾರ್ಟಿಗೆ BJP party ಕರ್ಕೊಂಡ್ಬಂದು ಅವ್ರನ್ನ ಬಲಿಪಶು ಮಾಡ್ಯಾರ. ನಿಜವಾಗ್ಲೂ 2 ಸಲ ಮಿನಿಸ್ಟರ್ ಆಗಿರ್ತಿದ್ರು. ಈ ಪಾರ್ಟಿ ಕರ್ಕೊಂಬಂದು ಈ ಕೊಪ್ಪಳ ಕ್ಷೇತ್ರದಾಗ BJP ಅನ್ನೋದೇ ಇರಲಿಲ್ಲ.
ಮೊನ್ನೆ MLA ಆಗ್ತದ್ರಿ
ಸಂಗಣ್ಣವ್ರಲಿಂದನೇ BJP ಅವರೇ ಪಾರ್ಟಿ ಹುಟ್ಟು ಇಲ್ಲಿ ಕಟ್ಟಿ ಬೆಳೆಸಿದ್ರು. ಇವತ್ತು ಅಂಥವ್ರಿಗೆ ಟಿಕೆಟ್ ತಪ್ಪಿಸ್ತಾರಂತಂದ್ರೆ ಕೇವಲ ಯಾರು 4-5 ಜನ.
ಏನ್ ತಪ್ಪೈತಿ ಸಾಹೇಬ್ರದ್ದು?
ಬಂದೋಗ್ಯಾರ ಏನೇನು ಎಲ್ಲ ಹೇಳ್ತೀವಿ ನಾವು.
ಏನ್ ತಪ್ಪೈತಿ ಹೇಳ್ರಿ.
ಎಷ್ಟು ಸರಳ.
ಠೇವಣಿ ಸತಿನೂ ಬರಲ್ಲ ಅದು ಅಂತ ಕ್ಯಾಂಡಿಡೇಟ್ ಕೊಟ್ರೆ.
ಸರ್. ಇದು ಸಾಹೇಬ್ರು ಬಿಟ್ಟು ಬೇರೆ ಕೊಟ್ರೆ ನಾವೇ ಒಬ್ಬ ಬಿಜೆಪಿ ಕಾರ್ಯಕರ್ತರಾಗಿ ಹೇಳ್ತೀನಿ, ಈ ಕ್ಷೇತ್ರ ಬೇರೆ ಹೋಗ್ತದೆ, ನೋವು ಆಗ್ತದೆ ನಮಗೆ. ಅಲ್ಲಿಂದ ಓಡೇ ಬಂದಿದೆ ಸರ್ ನಾವು.
ಪಕ್ಕ ಪಕ್ಕ ಹೋಗೋದು ಪಕ್ಕ.
15 ನಿಮಿಷನಾಗ ಇಲ್ಲಿ ಬರ್ತೀವಿ, ಹುಲಿಗಿಂದ 15 ನಿಮಿಷಕ್ಕೆ ಇಲ್ಲಿ ಬರ್ತೀವಿ ಅಂದ್ರೆ ಇದು ಅಭಿಮಾನದಲ್ಲೇ ಮೋದಿ ಅವ್ರ ಮೇಲೆ ಅಂತ ನೋಡಿ. ಇದು ಕೊಪ್ಪಳ ಹೋಗ್ತದೆ. ಬೇಕಾದ್ರೆ ಅವ್ರು ಸಾಹೇಬ್ರು ಏನಾರ ಅನ್ಕೊಳ್ಳಿ, ನಮ್ಮ ಬಗ್ಗೆ ಏನಾರ ಅನ್ಕೊಳ್ಳಿ. ದಯವಿಟ್ಟು ನಾಳೆ ಎಲ್ಲ ಕೊಪ್ಪಳ ಜಿಲ್ಲೆ ಎಲ್ಲಾ ಪದಾಧಿಕಾರಿಗಳು ದಯವಿಟ್ಟು ನಿಮ್ಗೆ ಏನಾದ್ರು ಸಾಹೇಬ್ರ ಬಗ್ಗೆ ಅಭಿಮಾನ ಇದ್ರೆ ರಾಜೀನಾಮೆ ಕೊಡ್ಬೇಕು.
ಕರೆಕ್ಟ್.
ಇಲ್ಲಾಂದ್ರೆ ನೀವು ಕೂಡ ಬಹಳ ಒಂದು ಇನ್ನೊಂದು ಲೆಕ್ಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.